ಸರ್. ಎಸ್ ವೀಕ್ಷಕ ನಮಸ್ಕಾರ. ಗೋವಾ ಟ್ರಿಪ್ಪು ಎರಡನೇ ದಿನ ತಾವೇನು ನೋಡ್ತಾ ಇದ್ದೀರಾ? ಎರಡನೇ ದಿನ ಗೋವಾ ಟ್ರಿಪ್ಪು ನೈಟ್ ಮುಗೀತು. ಮತ್ತೆ ತಾವೇ ನೋಡ್ತಾ ಇದ್ದೀರಾ, ಇವತ್ತು ಗೋವಾ ಬೀಚ್ಗಳಲ್ಲಿ ನಮ್ಮೆಲ್ಲ ಡಿಸ್ಟಿಕ್ ಕ್ಯಾಬಿನೆಟ್ ಬಂದಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಹತ್ರ ಬನ್ನಿ. ಹಾಂ, ಓಕೆ, ರೆಡಿ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ನಿಜಲೂ ಒಂದು ಅಚೀವ್ಮೆಂಟ್ ಇರುವಂಥ ಒಂದು ಕ್ಯಾಬಿನೆಟ್ ಮೀಟಿಂಗ್. ಎಸ್, ಆಯ್ತಣ್ಣ, ಆಯ್ತು ತೊಳಿ.
ಎಲ್ಲ ಸುಖ ಸಂತೋಷದಲ್ಲಿ ತೇಲಾಡ್ತಾ ಇದ್ದಾರೆ.
ಎಸ್.
ಇದೆಲ್ಲ ನಮ್ಗೆ ಎಲ್ಲರಿಗೂ ಸಿಕ್ಕೈತೆ ಈ ಲಾಭ.
ಎಲ್ಲರಿಂದ ಎಲ್ಲರಿಗಾಗಿ.
ಸರ್, ಒಂದೇ ಒಂದು ಗೋವಾ ಬೈಟು, ಒಂದು ನಿಮಿಷ. ಎಸ್ ವೀಕ್ಷಕ ನಮಸ್ಕಾರ. ಇವತ್ತು ತಾವೇ ನೋಡ್ತಾ ಇದ್ದೀರಾ, ನಿಜಲ್ಲೂ one of the achievement in district 3 years. ಏನು ಮಗು ಇದು, ಆಗಲೇ ನಿಮ್ಗೆ ಹೇಳಿದೆ ಏನೆಲ್ಲ ಇವತ್ತು ಅಚೀವ್ಮೆಂಟ್ ಆಗಿದೆ ಅನ್ನೋದು. ಗವರ್ನರ್ ಕೂಡ ಮಾತಾಡ್ತೀನಿ. ನಿಜಲ್ಲೂ ಒಂದು ಅಚೀವ್ಮೆಂಟ್ ಸರ್. ಇವತ್ತು ತಾವು ನಮ್ಮನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ. ತಾವು ಫಸ್ಟ್ ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ. ಈ ವರ್ಷದ ಒಂದು ಕೊನೆ ದಿನ ಬಹಳ ಬೇಜಾರಾಗ್ತದೆ ಮನ್ಸಿಗೆ. ಕಾರಣ ಏನು ಅಂತಂದ್ರೆ, ನೆಕ್ಸ್ಟು ನೀವು ದೊಡ್ಡ ಒಂದು ವೇದಿಕೆಯಲ್ಲಿ ಕೂಡ ಕಾಣಿಸ್ಕೋತೀರಾ ಆಂಧ್ರ ಪ್ರದೇಶದಲ್ಲಿ. ಹಾಗಾಗಿ ಏನು ಹೇಳ್ತೀರಾ ಸರ್?
ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷ ಮತ್ತೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಅಲಯನ್ಸ್ ಆಕ್ಚುಲಿ 255 ಸೌತು ಬಹಳ ಆಕ್ಚುಲಿ ಎಲ್ಲರ ಹಿರೀಕರ ಆಶೀರ್ವಾದ ಮತ್ತೆ ಉತ್ತಮೋತ್ತಮರ ಆಕ್ಚುಲಿ ಏನು ಗೊತ್ತಾ, ಒಂದು ಒಳ್ಳೆ ಮಾರ್ಗದರ್ಶನ, ಅದ್ರ ಜೊತೆಗೆ ಅವರು ಇಟ್ಕೊಂಡಿರೋ ಪ್ರೀತಿಗೆ ಈ ವರ್ಷ ಭರ್ಜರಿಯಾಗಿ ದೇವರ ದಯೆಯಿಂದ, ದೇವರ ಒಂದು ಅನುಗ್ರಹದಿಂದ ನಮ್ಮ ನಾಗರಾಜ್ ಬೇರೆಯವರು ಆಕ್ಚುಲಿ ಏನು ಇಂಟರ್ನೆಟ್ ಡೈರೆಕ್ಟ್ರು ಅವರೆಲ್ಲ ಬಹಳ ಸಹಕಾರದಿಂದ ಅವರ ಅನುಭವಗಳೆಲ್ಲ ಇದಕ್ಕೆ ಹಂಚಿ ನಮ್ಮಲ್ಲಿ ಏನಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಸೆಕ್ರೆಟರಿ ಆಗಿರ್ಬೋದು, ಟ್ರೆಜರರ್ ಆಗಿರ್ಬೋದು, RC ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, DC ಆಗಿರ್ಬೋದು, ಅದ್ರ ಜೊತೆಗೆ ಎಲ್ಲಾ ಕ್ಲಬ್ಬಿನ ಸದಸ್ಯರು ಬಹಳ ಉತ್ತಮೋತ್ತಮವಾಗಿ ಅವರ ಕಾರ್ಯವೈಖರಿಗಳನ್ನ ಮಾತುಗಿಂತ ಮಾಡುವುದರೊಂದಿಗೆ ಬಹಳ ಉತ್ತಮವಾಗಿ ಮಾಡಿ ತೋರಿಸಿದ್ದಾರೆ. ಯಾಕಂದ್ರೆ ಎಲ್ಲರೂ ಮಾತಾಡಿ ತೋರಿಸ್ತಾರೆ, ಬಟ್ ಆದ್ರೆ ನಮ್ಮ 255 ಸೌತು ಮಾಡಿ ತೋರಿಸಿದ್ದಾರೆ. ಅವರಿಗೆ ಈ ವರ್ಷದ ಈ ಒಂದು ಸಾಧನೆಗೆ ಅವರು ಪ್ರಮುಖ ಆಕ್ಚುಲಿ ಕಾರಣಕರ್ತರು. ಅವರಿಗೆ ನಾವು ಎಷ್ಟೇ ಧನ್ಯವಾದಗಳು ಹೇಳಿದ್ರು ಬಹಳ ಕಡಿಮೆ ಆಗತ್ತೆ. ಕಾರಣ ಇಷ್ಟೇನೆ, ನಮ್ಮ ಏನ್ ಅಲಯನ್ಸು ಈ 3ನೇ ವರ್ಷಕ್ಕೆ ಈ ಒಂದು 100 ವರ್ಷದ ಸಾಧನೆ ಮಾಡುವ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋದು ನಮ್ಗೆ ನಿಜವಾಗ್ಲೂ ಪರಮಾತ್ಮನ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಮತ್ತೆ ಸ್ನೇಹಿತರ ಏನಂದ್ರೆ ಹುಮ್ಮಸ್ಸು. ಆಮೇಲೆ ಎಲ್ಲರಲ್ಲೂ ಒಗ್ಗಟ್ಟಿದೆ, ಒಟ್ಟಿಗೆ ಇರಬೇಕು ಅಂತ ಆಸೆ ಆಕಾಂಕ್ಷೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಜೊತೆಗೆ ಎಲ್ಲರಿಗೂ ಅದ್ರ ಮೇಲೆ ಏನೋ ಒಂದು ಹಂಬಲ ಇದೆ. ಅದರಿಂದ ಈ ಒಂದು ಇದರಲ್ಲಿ ನಾವೆಲ್ಲ ಗೋವಾಲ್ ಬಂದು ನಾನು ಏನು ಮೂರನೇ ಕ್ಯಾಬಿನೆಟ್ ನಾವು ಮಾಡಬೇಕು ಅಂತ ಹೊರಗಡೆ ಸ್ಟೇಟಲ್ಲಿ ಮಾಡಬೇಕು ಅಂತ ಇದ್ವಿ. ಒಂದ್ 2 ವರ್ಷ ಮಾತಾಡ್ತಾ ಇದ್ವಿ, ಈ ವರ್ಷ ಮಾಡಿ ತೋರಿಸಿದ್ವಿ. ಹಾಗಾಗಿ ನಮ್ಮ ಈ ಸರಿ ಇಲ್ಲಿ ಒಂದು ಏನು ಟೂರಿಸಂ ಪ್ರವಾಸೋದ್ಯಮ ಸಂಬಂಧಪಟ್ಟ ಒಂದು ಆಕ್ಚುಲಿ ಅಲಯನ್ಸ್ ಸಂಸ್ಥೆ ಈ ಸರಿ ಹೊಸದಾಗಿ ಇದಿರೋ ಸೇರ್ಪಡೆ ಆಗಿದೆ. ಅದು ನಾವು ಗೋವಾಲ್ಲೇ ಅವ್ರನ್ನ ಸೇರ್ಪಡೆ ಮಾಡ್ಕೊಂಡಿದ್ವಿ. ಅದೊಂದು ಬಹಳ ಮುಖ್ಯವಾದ ಅಂಶ. ಹಾಗಾಗಿ ಅವ್ರಿಗೂ ಒಳ್ಳೇದಾಗ್ಲಿ. ಅವರು ಈ ತರ ಒಂದು ಪ್ರವಾಸೋದ್ಯಮದ ಕೆಲಸಗಳನ್ನ ನಮ್ಮ ಅಲಯನ್ಸ್ ಹೆಚ್ಚಿನ ಬಂಧುಗಳಿಗೆ ಅತಿ ಸುಲಭದ ರೀತಿಯಲ್ಲಿ ಬಹಳ ಹೆಚ್ಚಿನ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ಲಿ ಅಂತ ಹೇಳ್ತಾ, ಸೊ ನಿಮ್ಮೆಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ.
ರಿಯಾಯಿತಿ ದರದಲ್ಲಿ.
ಜೈ ಅಲಯನ್ಸ್.
ಸರ್, ಹಾಗೇನೆ ನಿಜವಲ್ಲೂ ಬಹಳ ಎಕ್ಸ್ಪೆನ್ಸಿವ್ ಅಲ್ಲಿರುವಂತ ಒಂದು ಟ್ರಿಪ್ ಸರ್ ಇದು. ಬಹಳ ಎಕ್ಸ್ಪೆನ್ಸಿವ್, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿದೆ. ಆದ್ರೂ ಕೂಡ ಅದನ್ನ ಕೇರ್ ಮಾಡದೆ ಇವತ್ತು ನಮ್ಮ ಕ್ಯಾಬಿನೆಟ್ ಬಂದಿದೆ ಅಂತಂದ್ರೆ ಯಾವುದೇ NGO ಸಂಸ್ಥೆಗಳಿಗೇನು ನಾವು ಕಮ್ಮಿ ಇಲ್ಲ.
ಅಲ್ಲ, ಅದೇ ಆ ಶಕ್ತಿ ಬೇಕು. ಏನಕ್ಕಂದ್ರೆ ಭಗವಂತ ಎಲ್ಲರಿಗೂ ಎಲ್ಲ ಶಕ್ತಿ ಕೊಟ್ಟಿದ್ದಾನೆ. ನಾನು ಅಲ್ಲಿ ಬಂದ್ ಮಾಡಕ್ಕಾಗಲ್ಲ, ನಾನ್ ಶಕ್ತಿ ನಿಮ್ಗೆ ಕೊಡ್ತೀನಿ, ನೀವು ಮಾಡಿ ಮುಂದಕ್ಕೆ ನನ್ನ ಅನುಗ್ರಹ ಇದೆ ಅಂತ ಪರಮಾತ್ಮ ಕೊಟ್ಟರಂತ ನಾವು ಇದನ್ನ ಸಾಧನೆ ಮಾಡಕ್ಕಾಯ್ತು ಅಂತ ಹೇಳ್ತೀನಿ ನಾನು.
ಓಕೆ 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 ಓಕೆ
ನಮ್ಮ ನೋಡಿ ಹೊಸ ಪ್ರವಾಸೋದ್ಯಮದವರು ಬಂದಿದ್ದಾರೆ, ಅವ್ರು ಒಂದೆರಡು ಮಾತುಗಳು ಹೇಳಿ ನಮ್ಮ ಎಲ್ಲ ಅಲಯನ್ಸ್ ಅವರಿಗೆ ಪ್ರವಾಸೋದ್ಯಮ ಅತಿ
ನಿಜಲ್ಲೂ
ಸರ್ ನಮಸ್ಕಾರ.
ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ಲಿ.
ಓಕೆ.
ಇವತ್ತು ಈ ಟೀಮಲ್ಲಿ ಮೋಟಿವೇಶನ್ ಇದೆ, 100% ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ವಿ. ಸೂಪರ್ ಇದೆ ಗೋವಾ ಬಿಂದಾಸ. ನಾನು ಒನ್ಸ್ ಅಗೇನ್ ಎಂಜಾಯ್ ಮಾಡ್ತಾ ಇದ್ದೀನಿ. I am very happy. Thank you Alliance club.
ಅಲ್ಲ, ಇದಕ್ಕೆ ಮುಖ್ಯ ವೇದಿಕೆ ನೀವೇನೆ.
ಹಾಂ, ಕಮಿಟಿಗೆ.
ಮತ್ತೆ ನಿನ್ನೆ ನಿಮ್ದೊಂದು ಕ್ಲಬ್ ಕೂಡ ಇನಾಗ್ರೇಷನ್ ಆಯ್ತು.
ಹಾಂ, ಅಲಯನ್ಸ್ ಅಕ್ಟೋಬರ್ ಅಲಯನ್ಸ್ ಕ್ಲಬ್ ಅಂತ ಓಪನ್ ಆಗಿದೆ. ಈ ಕ್ಲಬ್ ಥ್ರೂ ನೀವು ಇಂಡಿಯಾದಲ್ಲಿ ಯಾವ ಊರಿಗಾದ್ರೂ 7,500 ರೂಪಾಯಿ ಟೂರ್ ಎಂಜಾಯ್ ಮಾಡಿ.
ಬರೀ 7,500.
3 ದಿನಕ್ಕೆ, ಕರೆಕ್ಟ್, 3 ದಿನಕ್ಕೆ ಊಟ, ತಿಂಡಿ, ಸ್ವಿಮ್ಮಿಂಗ್ ಪೂಲ್ ಹೋಟೆಲ್, ಹೌದು, 5 ಸ್ಟಾರ್ ಹೋಟ್ಲೆ, ಓಕೆ, ಸ್ಟಾರ್ ವಿತ್ ಓಡಾಡೋಕ್ಕೆ ಕಾರು ಕಾರು ಅಥವಾ ಬಸ್ ಡಿಪೆಂಡ್ ಆನ್ ಫೀಲ್.
ಓಕೆ. ಹಾ, ಅಲ್ಲ, 5 ಸ್ಟಾರ್ ಹೋಟ್ಲು ಕೊಟ್ಟಿದ್ದೀರಾ? ನೋಡ್ಕೊಂಡು ಹೇಳಿ ಸರ್, 5 ಸ್ಟಾರ್ ಹೋಟ್ಲು ಕೊಟ್ಟಿದ್ದೀರಾ? ಹಾ, ಅಯ್ಯೋ, ಬೆಳಗ್ಗೆ ಡಿನ್ನರ್ ತಿನ್ನಕ್ಕೆ ಆಗಿಲ್ಲ ನಮ್ಮ ಕೈಲಿ. ಸಾರಿ, ಲಂಚ್, ಟಿಫನ್. ಹಾ, ಹೌದು, ವಿತ್ ಟ್ರಾನ್ಸ್ಪೋರ್ಟು.
ಹೌದು, ಎಲ್ಲ ನಮ್ಮದೇ ಇರುತ್ತೆ.
ಓಕೆ.
ಎಂಜಾಯ್ ಮಾಡಿ.
ನಿಜವಲ್ಲೂ ನಮ್ಮ ಅಲಿಯನ್ಸ್, ಇಡೀ ಕರ್ನಾಟಕದ ಅಲಯನ್ಸ್ಗೆ ಮತ್ತೆ ಮೈಸೂರು ಜಿಲ್ಲೆ ಅಲಯನ್ಸ್ಗೆ ನೀವು ಒಬ್ರು ವರದಾನ ಸರ್ ನಿಜವಲ್ಲೂ.
ಏ ಇಲ್ಲ ಇಲ್ಲ, thank you. So ಒಳ್ಳೇದು, ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡೋಣ. Thank you.
Next ಇದಕ್ಕೆ ಜೈಪುರದ ಹೇಳ್ಬಿಡಿ, ಜೈಪುರದು.
ರಾಜಸ್ಥಾನಕ್ಕೆ ಹೋಗ್ತಾ ಇದ್ವಿ, ಎಲ್ಲರೂ ಇದೇ ಥರ ಎಂಜಾಯ್ ಮಾಡ್ತಾ ಇದ್ವಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು 100% ರಾಜಸ್ಥಾನ್ ಟೂರ್ ನೋಡಿ ಹೊಟ್ಟೆ ಉರ್ಕೊಳೋಂತ ಗ್ಯಾರಂಟಿ. ಯಾಕಂದ್ರೆ ಅದು ಪ್ಯಾಲೇಸ್ಗಳ ಬೀಡು ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹೌದು.
ಸೊ ಅದರ ಅಟ್ಮಾಸ್ಫಿಯರ್ ಬೇರೆ, ಅದಂತೂ ಮರುಭೂಮಿ, ಅದ್ರ ಜೊತೆ ಅಲ್ಲಿನ ಟ್ರೆಡಿಷನಲ್ ಡ್ಯಾನ್ಸ್ ಇರುತ್ತೆ, ಅದ್ರ ಜೊತೆ ಅಲ್ಲಿ ಕ್ಯಾಮಲ್ ರೈಡ್ ಇರುತ್ತೆ. ಅದು ಹೇಳಕ್ಕಾಗಲ್ಲ ಬಿಡಿ, ಎಂಜಾಯ್ ಮಾಡಿದವ್ರಿಗೆ ಗೊತ್ತಾಗಲ್ಲ.
ಆಮೇಲೆ ಇನ್ನೊಂದು, ಮತ್ತೆ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೀವಿ ನಾವು ನೆಕ್ಸ್ಟ್ ಈ ಫೆಬ್ರವರಿಯಲ್ಲಿ.
ಹಾಂ, ರೈಟ್,
ನೀವು ಹೇಳಿದ್ದು ಮಾರ್ಚ್ ಇಂದು ಹೇಳಿದಂತ ಇವೆಂಟ್ದು.
ಕರೆಕ್ಟ್. ಆ ಇಮಿಡಿಯೇಟು ಆಂಧ್ರ ಪ್ರದೇಶ ಟೂರ್ ಇದೆ.
ಹೌದು.
ನಮ್ದು ಹೇಳ್ಬೇಕಂದ್ರೆ ಟೂರಿನ ಸರಮಾಲೆ ಅಲಯನ್ಸ್ ಕ್ಲಬ್ ಅಲ್ಲಿ ಸರ್ವಿಸ್ ಇರುತ್ತೆ, ಅದ್ರ ಜೊತೆ ಎಂಜಾಯ್ಮೆಂಟ್ ಇರುತ್ತೆ.
Okay okay, thank you, thank you sir.
ಒಟ್ಟಾರೆ ಹೇಳಕ್ ಇಷ್ಟಪಡ್ತೀನಿ. Thank
Yes ವೀಕ್ಷಕರು, ತಾವೇನು ನೋಡ್ತಾರೆ ಇವತ್ತು ಮತ್ತೊಮ್ಮೆ ತೋರಿಸ್ತಾ ಹೋಗ್ತೀನಿ.
you.
ಬಂದ ಎಸ್ ವೀಕ್ಷಕ, ತಾವೇ ನೋಡ್ತಿದ್ದೀರಾ ಇವತ್ತು ಆಗ್ಲೇ ಹೇಳ್ದಂಗೆ ನಾನು ನನ್ನ ಬ್ಯಾನರ್ ಕೂಡ ನೀವು ನೋಡ್ಬೋದು, ಫಿಟ್ ಮೈಸೂರು. ಹಾಗಾಗಿ ಈ ಫಿಟ್ ಮೈಸೂರು ಮೈಸೂರು ಇವತ್ತು ಗೋವಾದಲ್ಲಿ ಮೈಸೂರನ್ನು ಕೂಡ ಒಂದು ತೋರಿಸ್ತಾರೆ ಅಂತ. ಜೊತೆಗೆ ನಾವು ನೋಡ್ತಾ ಇದ್ದೀವಿ ಇವತ್ತು ಅಲಯನ್ಸ್ ಸಂಸ್ಥೆ ಬಗ್ಗೆ ತಾವೆಲ್ಲ 3 ದಿನಗಳಿಂದ ನೋಡ್ತಾ ಇದ್ದೀರಾ. ನಾಳೆ ಕೂಡ ಲಾಸ್ಟ್ ಟ್ರಿಪ್ ಇದೆ. ಇವತ್ತು ನಾವು ಗೋವಾದಲ್ಲಿ ಬಂದಿರುವಂಥದ್ದು ಒಂದು ಸರ್ವಿಸ್ ಮೋಟಿವ್ ಆಗಿ ಬಂದಂತ ಇಡೀ ಮೈಸೂರು ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಕೂಡ ಬಂದಿರುವಂಥದ್ದು. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ಎಲ್ಲ ಎಂಜಾಯ್ದಲ್ಲಿ ಇದ್ದಾರೆ, ಎಲ್ಲ ಫ್ಯಾಮಿಲಿ ಕೂಡ ಬಂದಿರುವಂಥದ್ದು. ಏನು ಇಲ್ಲಿ ನೋಡ್ತಾ ಮತ್ತೆ ಈ ಗೋವಾದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಒಂದೆರಡು ವಿಷಯ ಹೇಳ್ತೀನಿ. ಯಾರನ್ನ ಡ್ರಿಂಕರ್ಗಳಿದ್ರೆ ಗೋವಾದಲ್ಲಿ ಅವರು ಹೋಗಿ ಅಂಗಡಿನಲ್ಲೇ ತಗೊಂಬಂದು ಇಟ್ಕೊಬೇಕು. ನೀವು ಬೀಚಲ್ಲಿ ಬಂದೇನೋ ಡ್ರಿಂಕ್ ಕೇಳೋದು ತುಂಬಾ ಕಾಸ್ಟ್ಲಿ ಇರುತ್ತೆ ಒಂದು. ಆಮೇಲೆ ಇಲ್ಲಿ ತಾವೇ ನೋಡ್ತಾ ಇದ್ದೀರಾ ಟ್ರಾವೆಲ್ಲು ವೆರಿ ಇಂಪಾರ್ಟೆಂಟು. ನಾವು ಮೈಸೂರಿಂದ ಬಿಟ್ಟರೆ ಕರ್ನಾಟಕ ಸ್ಟೇಟು ಬಾರ್ಡ್ರ್ ಬರ್ತೀವಿ. ಆ ಬಾರ್ಡ್ರ್ ಬಂದು ಲೋಂಡಾ ಬಾರ್ಡ್ರು, ಅಲ್ಲಿಂದ ಮತ್ತೆ ಇಲ್ಲಿಗೆ ಟ್ರಾವೆಲ್ ಬರಬೇಕು. ಇಲ್ಲಿಗೆ ಡೈರೆಕ್ಟ್ ಆಗಿ ಮಡ್ಗೋಗೆ ಟ್ರೈನ್ ಇಲ್ಲ ಕೂಡ. ಜೊತೆಗೆ ನಾವು ಮಂಗಳೂರು ಸುತ್ತ ಕೂಡ ಬರ್ಬೋದು, ಮತ್ತೆ ಮೈಸೂರಿನಿಂದ ಹಾಸನ್ ಮೂಲಕ ಬಂದು ಲೋಂಡಾ ಕೂಡ ಬರ್ಬೋದು. ಅಲ್ಲಿಂದ ಮತ್ತೆ ಟ್ರಾವೆಲ್ ಮಾಡಬೇಕು, 2 ಗಂಟೆ ಟೈಮ್ ಟ್ರಾವೆಲ್, 4 ವೀಲರ್ ಟ್ರಾವೆಲ್ ಕೂಡ ಮಾಡಬೇಕಾಗುತ್ತೆ. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ ಈ ಒಂದು ಸಕ್ಸಸ್ಫುಲ್ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಕ್ಯಾಬಿನೆಟ್ ಮೀಟಿಂಗ್ ಸಕ್ಸಸ್ಫುಲ್ ಆಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಫೆಬ್ರವರಿ ಕೂಡ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇದೆ. ಅದು ಕ್ಯಾಬಿನೆಟ್ ಮೀಟಿಂಗ್ ಫೆಬ್ರವರಿನಲ್ಲಿ. ಹಾಗೇನೆ ಮಾರ್ಚ್ನಲ್ಲೂ ಕೂಡ ಒಂದು ಡಿಸ್ಟ್ರಿಕ್ಟ್ ಸಾರಿ ಕನ್ವರ್ಷನ್ ಕೂಡ ಇದೆ. ಇಂಟರ್ನ್ಯಾಷನಲ್ ಉತ್ತರ ಭಾರತದ ಕನ್ವರ್ಷನ್ ಕೂಡ ಇದೆ. ಮತ್ತೆ ತಾವೇನು ನೋಡ್ತಾ ಇದ್ರೆ ನಿಜಲ್ಲೂ ಇದು ಗೋವಾ ಪ್ರವಾಸಿಗರ ಒಂದು ಸೆಳೆತ ಸೆಳೆಯೋದು ಕೂಡ ನೋಡ್ಬೋದು. ಹಾಗಾಗಿ ನಿಜಲ್ಲೂ ಇದು ಬಹಳ ವಿಶೇಷವಾಗಿ ಈ ಗೋವಾದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಡೀ ನಮ್ಮ ಕರ್ನಾಟಕ ಬಿಟ್ಟರೆ ಅದರಲ್ಲೂ ಬೀಚ್ ನೋಡಬೇಕು ಅಂದ್ರೆ ಗೋವಾಗೆ ಬರಬೇಕು. ನಮ್ಗೆ ನಿಯರೆಸ್ಟ್ ಬಂದು ಉಡುಪಿ ಸೈಡಲ್ಲಿ ಬೀಚ್ ಬೇಗ ಸಿಗುತ್ತೆ ನಮಗೆ. ಬಟ್ ಇವತ್ತು ಅಂತ ಇವತ್ತು ಈ ಸರಿ ಈ ಒಂದು ವೆದರು ಬಹಳ ಕೂಲಾಗಿ ಕೂಡ ಇದೆ, ಏನು ಅಷ್ಟು ಬಿಸಿ ಕೂಡ ಇಲ್ಲ, ಇಲ್ಲಿ ಬಿಸಿಲು ಕಮ್ಮಿನೇ. ತಾವೇ ನೋಡ್ತಾ ಇದ್ರೆ ಈ ಒಂದು ಗೋವಾ ಟ್ರಿಪ್ಪು ಸಕ್ಸಸ್ಫುಲ್. ಮೈಸೂರಿಗೆ ನಾವೇನಿದೀವಿ, ನಾವೇನು ಮೈಸೂರು ಅಂತ ನಾವೇನು ಮೊನ್ನೆ ತಾನೇ ಇಡೀ ದೇಶ ಮತ್ತೆ ಪ್ರಪಂಚ ನೋಡಿದಂತಹ ಒಂದು ಕಾನ್ಸೆಪ್ಟ್ ಕೂಡ ಮಾಡಿದ್ವಿ. ಆ ಫಿಟ್ ಮೈಸೂರಿಗೆ ಇವತ್ತು ಗೋವಾದ ಮತ್ತೊಂದು ಟ್ರಿಪ್ ಕೂಡ ನಾವು ನೋಡ್ಬೋದು. Yes, thank you.
Mobile ಯಾರ್ದು? ಮೊಬೈಲ್ ಅಲ್ಲ, ಅಲ್ಲೊಂದಿದೆ, ಯಾರು ತಗೊಳ್ಳಿಲ್ಲ.
ನೋಡಿ, ಈ ತುಂಟ ಇದಾನಲ್ಲ ಇವನು, ಸಿಕ್ಕಾಪಟ್ಟೆ ಇವನು ಒಂದು ಕ್ವಾಟ್ಲೆ ಜಾಸ್ತಿ ಆಗ್ಬಿಟ್ಟೈತಿ ಒಂದು. ಆಮೇಲೆ ಇವನು ಸಿಕ್ಕಾಪಟ್ಟೆ ಇಂಟೆಲಿಜೆನ್ಸ್ ಪರ್ಸನ್ ಇವನು.
ಎಸ್, ನಿಜಲ್ಲೂ ಇಲ್ಲಿ ನೋಡ್ತಾ ಇರೋದು ಯಾವ ಬೀಚ್ ಸರ್ ಇದು? Colva Beach, one of the famous beach in Goa. Colva ಬೀಚಲ್ಲಿ ಇರೋದು. ಮತ್ತೆ ಇನ್ನು ಸುಮಾರು ಬೀಚ್ಗಳನ್ನ ನೋಡುವಂಥ ಒಂದು ಟೈಮ್ ಕೂಡ ಆಗ್ತದೆ ಇವತ್ತು. ಇನ್ನೊಂದು ಕಡೆ ರೆಸಾರ್ಟ್ ಕೂಡ ಆಲ್ಟ್ ಆಗ್ತೀವಿ ನಾವು. ಮತ್ತೆ ನಾಳೆ ಸಂಜೆ ಹೊರಡುವಂಥದ್ದು ಮೈಸೂರಿಗೆ.
ನಾವು ಫೋಟೋ ತೆಗೋಣ.
ಎಕ್ಸ್ಪೆನ್ಸಿವ್ ಕೂಡ, ಯಾಕೆಂದ್ರೆ ಎಕ್ಸ್ಪೆನ್ಸಿವ್ ಆದರೂ ಕೂಡ ಕ್ಯಾಬಿನೆಟ್ ನಾವು ಬಂದಿದಾರಲ್ಲ, ಅದೊಂದು ಖುಷಿ ಪಡುವಂಥ ವಿಚಾರ. ಮತ್ತೆ ನಮ್ಮ ಹಿರಿಯ ಜೀವಿ ಹಿರಿಯರು ನಮ್ಮ ಗಂಗಾಧರ್ ಸರ್ ಕೂಡ ಬಹಳ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಬಹಳ ಖುಷಿ ಪಡುವಂಥ ವಿಚಾರ. ಹಾಗೇನೆ ಸರ್, ಕಾಲು ನೋವು ಹೇಗಿದೆ ಸರ್? ಪರವಾಗಿಲ್ಲ. ಕೊಡಿ ಸರ್, ಕೈ ಕೊಡಿ ಸರ್, ಕೈ ಕೊಡಿ ಸರ್.
ಪರವಾಗಿಲ್ಲ, ಬಟ್ ರಾತ್ರಿ ತುಂಬ
ಹಾಂ ಹಾಂ ಇಟ್ಕೊಳ್ಳ.
ಹೋಗ್ತೀನಿ, ಭಾಳ ನೋವು ಕೊಟ್ಟು ಭಾಳ ಸೆಳೆತ ಬಂದ್ಬಿಡ್ತು.
ಹಾಂ. ಹಾಂ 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 ಓಕೆ ಓಕೆ.
ಆ್ಯಕ್ಚುಲಿ ರಾತ್ರಿ ಯಾವ ನಿರ್ಧಾರ ಅಂದರೆ ಶ್ರೀಧರ್ಗೆ ಫೋನ್ ಮಾಡಿ ಹೋಟೆಲ್ನಲ್ಲಿ ಒಂದು ಫ್ಲೈಟ್ ಟಿಕೆಟ್ ಮಿಸ್.
ಹಾಂ ಹಾಂ.